ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿನಯ ಪ್ರಸಾದ್. ಕಿರು ಸಾಲ ಸೌಲಭ್ಯಗಳನ್ನು ಪಡೆದಿರುವ ಕರ್ನಾಟಕದ ನನ್ನ ಪ್ರೀತಿಯ ಮಹಿಳೆಯರಲ್ಲಿ ನನ್ನ ಸವಿನಯ ವಿನಂತಿ. ಈ ಕಿರು ಸಾಲ ಸೌಲಭ್ಯಗಳನ್ನು ದಶಕಗಳಿಂದ ಲಕ್ಷಾಂತರ ಮಹಿಳೆಯರು ಪಡೆದುಕೊಂಡಿದ್ದು, ತಮ್ಮ ಉದ್ಯೋಗ ಹಾಗೂ ಜೀವನ ಮಟ್ಟವನ್ನು ಉನ್ನತ ಮಟ್ಟದಲ್ಲಿರಿಸಿಕೊಂಡಿದ್ದಾರೆ. ನಿಮ್ಮ ಕಿರು ಸಾಲದ ಕಂತುಗಳನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ ಉತ್ತಮ ಕ್ರೆಡಿಟ್ ಸ್ಕೋರ್ ಅನ್ನು ಇಟ್ಟುಕೊಳ್ಳುವುದರ ಮೂಲಕ ಭವಿಷ್ಯದ ಎಲ್ಲ ಸಾಲ ಸೌಲಭ್ಯಗಳಿಗೆ ನೀವು ಅರ್ಹರಾಗಿರುತ್ತೀರಿ. ಹಾ, ನಿಮಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡದೆ ನಿಮ್ಮ ದಾರಿ ತಪ್ಪಿಸುವವರು ಇರ್ತಾರೆ. ಅವರ ಮಾತನ್ನು ಕೇಳಿ ನಿಮ್ಮ ಸಾಲದ ಕಂತನ್ನು ಸಕಾಲಕ್ಕೆ ಮರುಪಾವತಿ ಮಾಡದೇ ಇದ್ದಲ್ಲಿ ಅದು ನಿಮ್ಮ ಕ್ರೆಡಿಟ್ ಸ್ಕೋರ್ಗೆ ಒಂದು ಕಪ್ಪು ಚುಕ್ಕೆಯಾಗುತ್ತೆ ಮತ್ತು ನಿಮ್ಮ ಭವಿಷ್ಯದ ತುರ್ತು ಸಾಲ ಸೌಲಭ್ಯಗಳಿಂದ ನೀವು ವಂಚಿತರಾಗುತ್ತೀರಿ. ನಿಮಗೆ ಯಾವಾಗ ಎಷ್ಟು ಸಾಲದ ಅವಶ್ಯಕತೆ ಇದೆಯೋ ಅಷ್ಟನ್ನು ಅಧಿಕೃತ ಸಂಸ್ಥೆಗಳಿಂದ ಮಾತ್ರ ಪಡೆದುಕೊಳ್ಳಿ. ಅವಶ್ಯಕತೆಗಿಂತ ಹೆಚ್ಚಾಗಿ ಸಾಲ ಮಾಡುವುದು ಮತ್ತು ನಿಮ್ಮ ಹೆಸರಿನಲ್ಲಿ ಸಾಲ ತೆಗೆದು ಬೇರೆಯವರಿಗೆ ಕೊಡುವುದರಿಂದ ಖಂಡಿತ ನಿಮಗೆ ತೊಂದರೆಯಾಗುತ್ತೆ. ಹೆಣ್ಣು ಸಂಸಾರದ ಕಣ್ಣು ಎಂಬ ನಾಣ್ಣುಡಿಯಂತೆ ನಿಮ್ಮ ಆರ್ಥಿಕ ವ್ಯವಹಾರಗಳನ್ನು ಸರಿಯಾಗಿ ನಿಭಾಯಿಸಿಕೊಂಡು ನಿಮ್ಮ ಕುಟುಂಬವನ್ನು ಉಜ್ವಲ ಭವಿಷ್ಯದೆಡೆಗೆ ಕೊಂಡೊಯ್ಯುವುದರ ಮೂಲಕ ದೇಶದ ಪ್ರಗತಿಗೆ ಮುನ್ನುಡಿ ಬರೆಯಿರಿ. ನಿಮಗೇನಾದರೂ ಸಮಸ್ಯೆಗಳಿದ್ದಲ್ಲಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ Association of Karnataka Micro Finance Institutions ACMI ಯನ್ನು ಸಂಪರ್ಕಿಸಿ. ಸಹಾಯವಾಣಿ ಸಂಖ್ಯೆ ಆಕ್ಮಿ 180042556554, ಎಂಫಿನ್ 18001021080, ಸಾಧನ್ 01147174410. ಸಖಿಯರೇ, ಮರುಪಾವತಿಸಿದರೆ ಪ್ರಗತಿ. ಕಿರು ಸಾಲದ ಕಂತನ್ನು ತೀರಿಸಿ ಉಜ್ವಲ ಭವಿಷ್ಯ ರೂಪಿಸಿ.